ಭಾಳ ಖುಷಿ ಆಗುತ್ತೆ ಬಂದಿದ್ದು ಇಲ್ಲಿಗೆ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಒಳ್ಳೆ ಒಂದು ಸನಾತನ ಧರ್ಮದ ಒಂದು ಫೀಲಿಂಗ್ ನಿಜವಾಗ್ಲೂ ಬರುತ್ತೆ. ಭಾಳ ಚೆನ್ನಾಗಿದೆ. ಚೆನ್ನಾಗಿದೆ. ನಾರ್ಮಲಿ ಈವ್ನಿಂಗ್ ಬರ್ತಾ ಇದ್ವಿ. ಇವತ್ತು ಬೆಳಗ್ಗೆನೇ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಭಾಳ ಖುಷಿ ಆಯಿತು.
ಚೆನ್ನಾಗಿದೆ, ಸೂಪರ್ ಆಗಿದೆ. ನಮ್ಮಪ್ಪನ ದರ್ಶನ ಫಸ್ಟ್ ಕ್ಲಾಸ್ ಆಗಿದೆ.
ಆಯ್ತು, ಒಳ್ಳೇದಾಗಲಿ. ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಕೃಷ್ಣನ ಆಶೀರ್ವಾದ ಪ್ರತಿಯೊಬ್ಬರಿಗೂ, ಜನಗಳು ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರನ್ನ ಕಾಪಾಡಲಿ. ನಾ ಅದನ್ನು ಭಗವಂತನ ಕೇಳ್ಕೊತೀನಿ. ಪ್ರತಿ ವರ್ಷ ಬರ್ತೀವಿ ಮೇಡಮ್. ಆಗಾಗ ನಾವು ವಾರಕ್ಕೊಂದ್ಸಲ ಮಧ್ಯದಲ್ಲಿ ಭೇಟಿ ಆಗ್ತಾ ಇರ್ತೇನೆ. ನಮ್ಮ ಏರಿಯಾಲ ಪಕ್ಕದಲ್ಲೇ ಇರೋದ್ರು. ಅದರಿಂದ ನಾನು ಇಲ್ಲಿಗೆ ಬಂದು ದರ್ಶನ ಮಾಡ್ತೀನಿ. ಒಳ್ಳೇದಾಗ್ತಾ ಇದೆ. ಖಂಡಿತ ಅವರ ಕೃಷ್ಣನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಸ್ವಾಮಿ. ಭಾರಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಕಳೆದ ವರ್ಷ ಗಂಟೆ ಅದ್ದೂರಿಯಾಗಿ ಮಾಡಿದ್ದಾರೆ. ಏನಂದರೆ ಸ್ವಲ್ಪ ಮಳೆ ಬಿಡುವು ಕೊಡಬೇಕಷ್ಟೆ. ಅದರಿಂದ ಎಲ್ಲ ಭಕ್ತಾದಿಗಳು, ಡಿವೋಟೀಸ್ ಎಲ್ಲ ಬರ್ತಾ ಇದ್ದಾರೆ. ಒಟ್ಟಲ್ಲಿ ಏನಿದ್ರೂ ಇನ್ನೂ ಚೆನ್ನಾಗಿ ನಡೀಲಿ, ಅದ್ದೂರಿಯಾಗಿ ನಡೀಲಿ ವರ್ಷ ವರ್ಷ. ಆಮೇಲೆ ದೊಡ್ಡ ದೇವಸ್ಥಾನ ಆದಮೇಲೆ ಇನ್ನೂ ಗ್ರ್ಯಾಂಡಾಗಲಿ ಅಂತ ನಮ್ಮ ಭಕ್ತಾದಿಗಳ ಒಂದು ಇಚ್ಛೆ, ಖಂಡಿತ ಕೋರಿಕೆ. ಸರಿ ಮೇಡಮ್, ಧನ್ಯವಾದ.
ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಅಲಂಕಾರ ಎಲ್ಲೂ ಮಾಡಲ್ಲ ಅಷ್ಟು ಚೆನ್ನಾಗಿ ಇಸ್ಕಾನ್ ಅವ್ರು ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಮ್ಗೆ ಬಂದರೆ ನಮ್ಮ ಮನ್ಸಿಗೆ ನೆಮ್ಮದಿ ಇರುತ್ತೆ.
ತುಂಬ ಚೆನ್ನಾಗಿದೆ, ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಗೆ ಬಂದರೆ ಮನ್ಸಿಗೆ ತುಂಬ ಶಾಂತಿ ಇರುತ್ತೆ.